Welcome to Savi Book of Knowledge. ಇವತ್ತಿನ ವಿಡಿಯೋದಲ್ಲಿ ನಾನು ಜೋಡುನುಡಿಗಳು ಅನ್ನೋ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೋಡುನುಡಿ ಅಂದ್ರೇನು ಮತ್ತು ಅದಕ್ಕೆ ಕೆಲವು ಉದಾಹರಣೆಗಳನ್ನು ನಾನು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಜೋಡುನುಡಿಗಳು ಇದಾದರೆ, ದ್ವಿರುಕ್ತಿ ಅಂದರೆ ಉದಾಹರಣೆ ಓಡಿ ಓಡಿ ಬೇಗ ಬೇಗ ದೊಡ್ಡ ದೊಡ್ಡ, ಅದೆಲ್ಲ ದ್ವಿರುಕ್ತಿ. ಆ ದ್ವಿರುಕ್ತಿಗಳು ಬಗ್ಗೆ ಮತ್ತೊಂದು ವಿಡಿಯೋನ ನಾನು ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಜೋಡು ನುಡಿಗಳ ಬಗ್ಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಸೊ ಮೊದಲು ಜೋಡು ನುಡಿ ಅಂದ್ರೇನು ಅಂತ ನಾವು ತಿಳ್ಕೊಳ್ಳೋಣ. ದ್ವಿರುಕ್ತಿಗಳಂತೆಯೇ ಪ್ರಾಸಕ್ಕಾಗಿಯೋ ಭಾಷೆಯ ಸೊಬಗನ್ನು ಹೆಚ್ಚಿಸಲೆಂದೋ ಬಳಸುವ ಕೆಲವು ಕೂಡು ಪದಗಳನ್ನು ಜೋಡುನುಡಿಗಳು ಎಂದು ಕರೆಯುತ್ತಾರೆ. ಈಗ ಗೊತ್ತಾಗಿರಬೇಕು ನಿಮಗೆ ಜೋಡುನುಡಿ ಅಂದ್ರೇನು ಅಂತ ಅರ್ಥ. ಅರ್ಥದ ದೃಷ್ಟಿಯಿಂದ ಸಮಾನಾರ್ಥಕ ಜೋಡುನುಡಿ ಕಾಮ ಪೂರಕಾರ್ಥಕ ಜೋಡುನುಡಿ ಕಾಮ ವಿರುದ್ಧಾರ್ಥಕ ಜೋಡುನುಡಿ ಮತ್ತು ಅಸ್ಪಷ್ಟವಾದ ಜೋಡುನುಡಿಗಳೆಂದು ವಿಭಜಿಸಬಹುದು. ಅದಕ್ಕೆ ಉದಾಹರಣೆ ನೋಡೋಣ. ಉದಾಹರಣೆ ಸಮಾನಾರ್ಥಕ ಜೋಡುನುಡಿ, ಇಲ್ಲಿ ಸೆಕೆಂಡ್ ಕಾಲಮಲ್ಲಿ ಪೂರಕಾರ್ಥಕ ಜೋಡುನುಡಿ, ಥರ್ಡ್ ಕಾಲಮಲ್ಲಿ ವಿರುದ್ಧಾರ್ಥಕ ಜೋಡುನುಡಿ, ಫೋರ್ತ್ ಕಾಲಮಲ್ಲಿ ಅಸ್ಪಷ್ಟಾರ್ಥಕ ಜೋಡುನುಡಿ. ಇವೆಲ್ಲಾನು ಜೋಡುನುಡಿಗಳು. ಆದರೆ ಆ ಜೋಡುನುಡಿಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸ್ತಾರೆ. ಮೊದಲಿಗೆ ಸಮಾನಾರ್ಥಕ ಜೋಡುನುಡಿ. ಅದರಲ್ಲಿ ಮೊದಲನೇದು ಅವಳಿ ಜವಳಿ. ಎಕ್ಸಾಂಪಲು ಅಂದ ಚಂದ, ಎಡರು ತೊಡರು, ಏರುಪೇರು, ಉಡಿಗೆ ತೊಡಿಗೆ. ಸಮಾನಾರ್ಥಕ ಅಂದರೆ ಉಡಿಗೆ ಅಂದ್ರೂ ಬಟ್ಟೆನೇ, ತೊಡಿಗೆ ಅಂದ್ರೂ ಬಟ್ಟೆನೇ, ಇವು ಜೋಡು ನುಡಿನೇ ಆಯಿತಾ. ಎರಡೂ ವರ್ಡನ್ನು ಸೇಮ್ ಮೀನಿಂಗ್ನ ಕೊಡೋ ಅಂಥದ್ದನ್ನು ಸಮಾನಾರ್ಥಕ ಜೋಡು ನುಡಿ ಅಂತ ಕರಿತೀವಿ. ಕಪ್ಪ ಕಾಣಿಕೆ, ಕಾಡು ಮೇಡು, ಕಸ ಕಡ್ಡಿ, ಗೆಡ್ಡೆ ಗೆಣಸು, ಜಾತ್ರೆ ಯಾತ್ರೆ, ತಳ ಬುಡ, ತೊಳಗು ಬೆಳಗು, ದವಸ ಧಾನ್ಯ, ದುಗುಡ ದುಮ್ಮಾನ, ನೆರೆ ತೆರೆ, ನೆರೆ ಹೊರೆ, ಬಂಧು ಬಳಗ, ಬೆಟ್ಟ ಗುಡ್ಡ, ಮಕ್ಕಳು ಮರಿ, ಮಾನ ಮರ್ಯಾದೆ, ರೀತಿ ನೀತಿ, ರೀತಿ ರಿವಾಜು, ರೋಗ ರುಜಿನ, ಸುತ್ತ ಮುತ್ತ, ಹಣ್ಣು ಹಂಪಲು, ಹಾದಿ ಬೀದಿ, ಲಂಚ ರುಷುವತ್ತು. ಇದೆಲ್ಲ ಸಮಾನಾರ್ಥಕ ಜೋಡುನುಡಿಗೆ ಉದಾಹರಣೆ. ನೆಕ್ಸ್ಟ್ ಕಾಲಮಲ್ಲಿರೋದು ಪೂರಕಾರ್ಥಕ ಜೋಡುನುಡಿ. ಸೊ ಪೂರಕಾರ್ಥಕ ಜೋಡುನುಡಿಗೆ ಯಾವ್ಯಾವ ಉದಾಹರಣೆಗಳು ಬರ್ತವೆ ಅಂತ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಅಂಕೆ ಸಂಖ್ಯೆ, ಅಚ್ಚು ಮೆಚ್ಚು, ಅಕ್ಕ ಪಕ್ಕ, ಅಲ್ಲೋಲ ಕಲ್ಲೋಲ, ಆಚಾರ ವಿಚಾರ, ಆಸ್ತಿ ಅಂತಸ್ತು, ಎಕ್ಕ ಸಕ್ಕ, ಓದು ಬರಹ, ಕನಸು ಮನಸ್ಸು, ಕಟ್ಟು ಕಟ್ಟಳೆ, ಕಾಡು ಮೇಡು, ಕಾಯಿ ಕಸರು, ಕೇಡು ಸೂಡು, ಗತ್ತು ಗಮ್ಮತ್ತು, ಗಿಡ ಗಂಟಿ, ನೀರು ನಿಡಿ, ನೀತಿ ನಿಯಮ, ನಡೆ ನುಡಿ, ನೋವು ನಲಿವು, ನಾಡು ನುಡಿ, ತಿಂಡಿ ತೀರ್ಥ, ಪೋಲಿ ಪಟಿಂಗ, ಬಟ್ಟೆ ಬರೆ, ಮನೆ ಮಠ, ಸಂಬಳ ಗಿಂಬಳ, ಹಿತ ಮಿತ, ಹಮ್ಮು ಬಿಮ್ಮು. ಇದೆಲ್ಲ ಪೂರಕಾರ್ಥಕ ಜೋಡುನುಡಿಗಳಿಗೆ ಉದಾಹರಣೆ ಆಯಿತು. ನೆಕ್ಸ್ಟು ಥರ್ಡ್ ಬಂತು ವಿರುದ್ಧಾರ್ಥಕ ಜೋಡುನುಡಿ. ಸೊ ಇದರಲ್ಲಿ ಯಾವ್ಯಾವ ಉದಾಹರಣೆ ಬರುತ್ತೆ ಅಂತ ನೋಡ್ಕೊಳ್ಳೋಣ. ಅಂಧ ದುಂದಿ, ಆದಿ ಅಂತ್ಯ. ಆದಿ ಅಂದರೆ ಮೊದಲು, ಅಂತ್ಯ ಅಂದರೆ ಕೊನೆ. ಇದು ವಿರುದ್ಧಾರ್ಥಕ ಜೋಡುನುಡಿಗಳು. ಕನಸು ನನಸು, ಕಳ್ಳ ಕಾಕರು, ಇವೆಲ್ಲ ಆಪೋಸಿಟ್ ವರ್ಡ್ಸು. ಕಾಡು ನಾಡು, ದಾರಣ ಪಾರಣ, ನೋವು ನಲಿವು, ಬೇವು ಬೆಲ್ಲ, ಭುವಿ ಬಾನು, ಪಂಡಿತ ಪಾಮರ, ಬೆಳಗು ಬೈಗು, ಲೀಲಾ ಜಾಲ, ಸಿಹಿ ಕಹಿ, ಸುಖ ದುಃಖ, ಹಗಲು ರಾತ್ರಿ, ಹೆಚ್ಚಾಗು ಪೆಚ್ಚಾಗು, ಆಚಾರ ಅನಾಚಾರ, ಹಿಂದೆ ಮುಂದೆ, ಆಚೆ ಈಚೆ, ಏಳು ಬೀಳು. ನೆಕ್ಸ್ಟು ಲಾಸ್ಟ್ ಬಂತು ಫೋರ್ತು ಅಸ್ಪಷ್ಟಾರ್ಥಕ ಜೋಡುನುಡಿ.
ಇದಕ್ಕೆ ಯಾವ್ಯಾವ ಉದಾಹರಣೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಅರೆ ಬರೆ, ಅವಡು ಸವಡು, ಅಡ್ರ ಬಡ್ರ, ಅಡ್ಡ ದಿಡ್ಡಿ, ಅಚ್ಚು ಮೆಚ್ಚು, ಐಬು ಸೈಬು, ಕೂಲಿ ನಾಲಿ, ಗತಿ ಗಮ್ಮತ್ತು, ಮರ ಮಂದಿ, ವ್ಯಾಪಾರ ಸಾಪಾರ, ಹುಳು ಉಪ್ಪಡಿ. ಸೊ ಇದಾಗಿತ್ತು ಇವತ್ತಿನ ಜೋಡು ನುಡಿಗಳ ಬಗ್ಗೆ ಒಂದು ಅದರ ಮೀನಿಂಗ್ ಮತ್ತು ಅದಕ್ಕೆ ಕೆಲವು ಉದಾಹರಣೆಗಳನ್ನು ತಿಳಿಸ್ಕೊಟ್ಟಿದ್ದೀನಿ ಇವತ್ತಿನ ತರಗತಿಯಲ್ಲಿ. ಸೊ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಹೊಸಬರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೆ ಮತ್ತೆ ಒಳ್ಳೆಯ ವಿಷಯಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. Till then, bye.